ಅಂತ ಗ್ರಾಮದೊಳಗ ಶ್ರಾವಣ ಮಾಸದ ನಿಮಿತ್ತವಾಗಿ ಒಬ್ಬ ಸಾಧುವಾಗಿರ್ತಕ್ಕ ಸ್ವಾಮಿಗಳನ್ನ ತಂದ ಕೀರ್ತನೆ ಹೇಳಕ್ ಹಚ್ಚಿದ್ರ ಮಠದಾಗ.
ಹೌದ್ ಹೌದ್ರಿಪ್ಪ, ಹಚ್ಚಿದ್ರು.
ಕೀರ್ತನೆ ಹೇಳಕತ್ತಿದ್ರು. ಸತತವಾಗಿ ಬಿಡದೆ ಒಂದು ತಿಂಗಳ ಪರ್ಯಂತ ಕೀರ್ತನೆ ಹೇಳ್ತಿದ್ದ. ಸ್ವಾಮೀಜಿಗಳ ಪ್ರವಚನ ಮಾಡುವಂತ ಸಂದರ್ಭದಾಗ ಒಂದು ಮಾತು ಹೇಳ್ತಿದ್ರತ್ತವರು.
ಏನ್ರಿಪ್ಪ ಅದು ಮಾತ?
ವರ್ಷದೊಳಗ 365 ದಿನ ಬರ್ತಾವ. 365 ದಿನದೊಳಗ ಈ ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ನಾವು ನೀವೆಲ್ಲರೂ ತಿಳಿದು ತಪ್ಪು ಮಾಡ್ತೀವಿ, ತಿಳಿಲಾರ್ದೆ ತಪ್ಪು ಮಾಡ್ತೀವಿ.
ಹೌದ್ ಹೌದ್ರಿಪ್ಪ.
ಏನೇ ತಪ್ಪು ಮಾಡಿದ್ರು ಕೂಡ ಹಿಂದಕ್ಕೆ ಮಾಡಿರ್ತಕ್ಕಂಥ ಕರ್ಮದ ಗಂಟ ಇವತ್ತು ಒಂದು ದಿನ ನಾವು ಪಾರಮಾರ್ಥಿಕದ ಇಂಥ ಸೇವೆಯಲ್ಲಿ, ಅಂದ್ರೆ ಕೀರ್ತನೆ, ಭಜನೆ, ಪ್ರವಚನದಲ್ಲಿ ನಾವು ತಲ್ಲಿನರಾಗಿದ್ದೇ ಕರೆ ಐತಪ್ಪ ಅಂದ್ರ, ಹಿಂದೆ ಮಾಡಿರ್ತಕ್ಕಂಥ ಪಾಪದ ಗಂಟ ನಾಶ ಆಗುತ್ತೈತಿ ಅನ್ನುವಂತ ಮಾತನ್ನ ಆ ಮಾತಮರ ಸ್ವಾಮೀಜಿ ಕೀರ್ತನ ಹೇಳ್ತಿದ್ರಪ್ಪ.
ಏನಕ್ಕದ್ರಿಪ್ಪ? ಹೌದ್ ಹೌದ್ರಿಪ್ಪ.
ಇಟ್ಟ ಮಾತು ಹೇಳಿದ ಕೂಡಲೇ ಒಂದೇ ದಿನದಾಗ ಪಾಪ ನಾಶ ಆಗುತ್ತೈತಿ ಅಂತ ಹೇಳ್ತಿದ್ದ ಸ್ವಾಮೀಜಿ.
ಹೌದ್ ಹೌದು.
ನಿನ್ನಂತ ಉಡಾಳ ಮನುಷ್ಯ ಏನಂದವ?
ಹೌದ್ ಹೌದ್ರಿಪ್ಪ.
ನಡು ಸಭದಾಗ ಎದ್ದು ಸ್ವಾಮಿಗಳನ್ನು ತರ್ಬಿದತ್ತ.
ಏ ನಿಂದ್ರಿ ಸ್ವಾಮಿಗಳ ಅಂತ.
ಏನಂದ? ಸ್ವಾಮಿಗಳ ತಡ್ರಿ ಸ್ವಲ್ಪ ಅಂದವ. ಅಲ್ರಿ, ವರ್ಷದಾಗ 365 ದಿನದಾಗ ನಾವ್ ಎಷ್ಟೋ ಕೊಲೆ, ಸುಲಿಗೆ, ಅನ್ಯಾಯ, ಅಧರ್ಮ, ಅತ್ಯಾಚಾರ ಏನೇನೋ ತಪ್ಪು ಮಾಡಿದ್ವಿ.
ಹೌದ್ ಹೌದು.
ಇವತ್ತು ಒಂದು ದಿನ ನಾವು ಪಾರಮಾರ್ಥಿಕದ ಸೇವೆಯಲ್ಲಿ ನಾವೆಲ್ಲರೂ ಭಕ್ತಿದಿಂದ ಕುಂತು ಕೇಳಿದ್ದೇವೆ ಅಂದ್ರ ಒಂದೇ ದಿನದಾಗ ನಾಶ ಆಗ್ತೈತಿ ಅಂತ ಹೆಂಗ್ ಹೇಳ್ತೀರಿ ನೀವು ಅಂತ ಕೇಳಿದತ್ತವ.
ಹೌದ್ ಹೌದ್ರಿಪ್ಪ, ಬರಬ್ಬರಿ ಮಾತ.
ಹೆಂಗ ಹೇಳಕತ್ತೀರ ಅಂತ ತಮ್ಮ, ನಿನಗ ತಿಳಿದಿಲ್ಲ, ಭಕ್ತಿದಿಂದ ನೀವು ಕುಂತು ಕೇಳು. ಆ ಭಗವಂತನ ಮೇಲೆ ನಂಬಿಕೆ, ವಿಶ್ವಾಸ, ಭಕ್ತಿ, ಶ್ರದ್ಧಾ, ನಂಬಿಕೆ ಇರ್ಲಿ.
ಇರ್ಲಿ.
ಇದ್ದಿದ್ದೇ ಕರೆ ಐತಪ್ಪ ಅಂದ್ರ ಪಾಪದ ಗಂಟ ನಾಶ ಆಗ್ತೈತಿ ಅಂತ ಹೇಳಿದತ್ತ.
ಹೌದ್ ಹೌದು.
ಆ ಇಟ್ಟಂದಾನ ಇದೇ ಮಾತು ಹೋಗಿ ಮನೆಗೆ ಹೋಗಿ ತನ್ನ ಹೆಂಡತಿ ಹೇಳಿದತ್ತವ.
ಹೌದ್ರಿಪ್ಪ.
ಇದು ಎರಡೇ ನಿಮಿಷ ಹೇಳ್ತೀನಿ, ಲಕ್ಷ ಕೊಟ್ಟು ಕೇಳ್ರಿ ಮಾತು. ಹೌದಿಲ್ಲ?
ಹೌದು.
ಹೆಂಡತಿಗೆ ಹೇಳಿದ, ಹೆಂಡತಿಗೆ ಹೇಳಿದ.
ಏನಂತ ಹೇಳಿದ್ರಿಪ್ಪ?
ಸ್ವಾಮಿಗಳು ಹೇಳ್ಯಾರ, ಕೀರ್ತನದಾಗ ಒಂದು ಮಾತು ಹೇಳ್ತಿದ್ರು.
ಏನಂತ?
ವರ್ಷದಾಗ 365 ದಿನದಾಗ ಏನು ತಪ್ಪು ಮಾಡಿರ್ತೀನ, ಒಂದೇ ದಿನದಾಗ ನಾವು ಹಿಂದೆ ಮಾಡಿರ್ತಕ್ಕಂತ ಪಾಪ ನಾಶ ಆಗ್ತೈತಿ ಅನ್ನುವಂತ ಮಾತನ್ನ ಸ್ವಾಮಿಗಳು ಹೇಳ್ಯಾರ. ನೀನು ಇವತ್ತು ಕೀರ್ತನಕ್ಕೆ ಬಾ, ನೀ ಮಾಡಿದ್ದೆಲ್ಲ ಪಾಪ ನಾಶ ಆಗ್ತೈತಿ ಅಂದವ.
ಹೌದ್ ಹೌದ್ರಿಪ್ಪ, ಹೆಂಡತಿಗಂದ್ರಿಪ್ಪ.
ಹೆಂಡತಿಗೆ ಗಂಡ ಅಂದ. ಅದಂಗ ಭಗವಂತ ಅಂದ್ರಕ್ಕೆ ಹೆಂಡತಿ.
ಹೌದ್ ಹೌದು.
ಒಂದೇ ದಿನದಾಗ ಹೆಂಗ ನಾಶ ಆಗ್ತೈತಿ ಅಂದವ.
ಹೆಂಗ ನಾಶ ಆಗ್ತದ ಅಂದ್ರಿಪ್ಪ?
ಅಂದ್ಲಕ್ಕಿ, ಏ ಸ್ವಾಮಿಗಳು ಗ್ಯಾರಂಟಿ ಕೊಟ್ಟಾರ ಅಂದವ.
ನನಗ್ ಪಕ್ಕ ಹೇಳ್ಯಾರ ಸ್ವಾಮಿಗಳ.
ಪಕ್ಕ ಹೇಳ್ಯಾರ, ಗ್ಯಾರಂಟಿ ಕೊಟ್ಟಾರ ಅಂದು. ಇಟ್ಟ ಅನ್ಬಾರ್ದು ಸ್ವಾಮಿಗಳು. ಯಾಕೆ ಹೆಣ್ಮಗಳು ಏನ್ ಹೇಳ್ತಾರೆ ಗಂಡಗ?
ಇಲ್ಲ ನಾಳೆ ಸ್ವಾಮಿಗಳು ನಮ್ಮ ಮನೆಗೆ ಊಟಕ್ಕೆ ಕರ್ಕೊಂಡು ಬಾ, ನೋಡೋಣ ವಿಚಾರ ಮಾಡೋಣ ಅಂದ್ಲಕ್ಕಿ.
ಹೌದ್ ಹೌದ್ರಿಪ್ಪ.
ಮರನೇ ದಿನ ಗಂಡ ಸ್ವಾಮಿಗಳನ್ನ ಮನೆಗೆ ಊಟಕ್ಕೆ ಕರ್ಕೊಂಡು ಬಂದ.
ಬಂದ್ರಿಪ್ಪ.
ಊಟ ಕರ್ಕೊಂಡು ಬಂದು ನಾನಾ ತರ ಅಡಿಗೆ ಮಾಡ್ಯಾರ. ಸ್ವಾಮಿಗಳಿಗೆ ರಾತ್ರಿ ಊಟ ಕೊಟ್ರು.
ಕೊಟ್ರಿ.
ಸ್ವಾಮಿಗಳು ಊಟ ಮಾಡಿದ್ರು. ಊಟ ಮಾಡಿ ಅವತ್ತು ವಸ್ತಿ ಅವ್ರ ಮನ್ಯಾಗನೆ ಮಲ್ಕೊಂಡ್ರು.
ವಸ್ತಿ ಅವ್ರ ಮನ್ಯಾಗ ಮಲ್ಕೊಂಡ್ರಿ.
ಮುಂದೆ ಬೆಳಗ್ಗಾಯ್ತು. ಬೆಳಗಾದ ನಂತರ ಸ್ವಾಮಿಗಳ ಕಡೆ ಹೋಗಿ ಕೇಳ್ತಾನ ಆ ಹುಡುಗ ವ್ಯಕ್ತಿ.
ಏನಂತ ಕೇಳ್ತಾನ್ರಿಪ್ಪ ಸಾಮಾನ್ಯಗ?
ಯಪ್ಪ, ನಿನ್ನ ರಾತ್ರಿ ತರತರದ ಅಡಿಗೆ ಮಾಡಿದ್ದು ನನ್ನ ಹೆಂಡತಿ, ಅಡಿಗೆಲ್ಲ ಚಲೋ ಆಗಿತ್ತಲ್ರಿ, ಊಟ ಚಲೋ ಆಯ್ತಲ್ರಿ ಅಂತ ಕೇಳಿದವ.
ಯಪ್ಪ, ಹೌದ್ ಹೌದ್ರಿಪ್ಪ.
ಮನ್ಯಾಗ ನಿದ್ದೆಲ್ಲ ಚಲೋ ಹತ್ತಿಲ್ರಿ, ಊಟ ಚಲೋ ಆಗಿತ್ತಲ್ಲ ಅಂತ ಕೇಳಿದ್ರು. ಸ್ವಾಮಿಗಳು ಏನನ್ಬೇಕು?
ಏನಂದ್ರಿಪ್ಪ?
ತಮ್ಮ, ಎಲ್ಲಾ ಭಾರಿ ಐತಿ, ನಿದ್ದೆ ಮಾತ್ರ ಭಾರಿ ಐತು, ಊಟ ಭಾರಿ ಐತು.
ಊಟ ಸಿಹಿ ಇತ್ತು.
ಇಲ್ಲಿ ಲಕ್ಷ ಕೊಟ್ಟು ಕೇಳ್ರಿ. ಊಟ ಭಾರಿ ಇತ್ತು ಕರೆ, ಎಲ್ಲಾ ನಾನಾ ತರ ಅಡಿಗೆ ಮಾಡಿದ್ರಿ, ಚಲೋ ಇತ್ತು ಕರೆ, ಊಟದೊಳಗ ಉಪ್ಪು ಹಾಕಿರ್ಕಿಲ್ಲ ಅಂದತ್ತಾವ.
ಹೌದು. ಹೌದ್ ಹೌದು, ಊಟದ ಉಪ್ಪು ಹಾಕಿರ್ಕಿಲ್ರಿ.
ಸ್ವಾಮಿಗಳನ್ನು ಊಟದೊಳಗ ಅಡಿಗೆಯೊಳಗ ಉಪ್ಪು ಹಾಕಿದ್ದಿಲ್ಲ ಅಂದ್ರತ್ತ.
ಹೌದು.
ಅವಾಗ ಆ ವ್ಯಕ್ತಿ ಏನಂದ್ರತ್ತ?
ಏನಂದ್ರಿಪ್ಪ ವ್ಯಕ್ತಿ?
ಸ್ವಾಮಿಗಳ, ಆ ಊಟ ಆ ಅಡಿಗೆಯೊಳಗ ಉಪ್ಪು ಹಾಕಿದ್ರೆ ಇನ್ನೂ ರುಚಿ ಆಗ್ತಿತ್ರಿ ಅಂದತ್ತವ.
ಹೌದ್ ಹೌದ್ರಿಪ್ಪ.
ಅವಾಗ ಸ್ವಾಮಿಗಳು ಅಂದ್ರತ್ತ, ತಮ್ಮ ಅದಂಗ ಹೋಗ್ತವ.
ಅದ್ಯಾಂಗ ಹೋಗ್ತಮ್ಮ?
ಅಡಿಗೆಗೆ ಉಪ್ಪು ಹಾಕಿರೋ ರುಚಿ ಆಗ್ತತ್ತ ಅನ್ನೋದು ಯಾವ ಆಧಾರ ಮೇಲೆ ಹೆಂಗ ಹೆಂಗ ಹೇಳ್ತಿ ಅಂದತ್ತವ.
ಆ ಗ್ಯಾರಂಟಿ ಮೇಲೆ ಹೇಳ್ತೀನಿ.
ಯಾವ ಗ್ಯಾರಂಟಿ ಮೇಲೆ ಹೇಳ್ತಿ ಅಂದತ್ತ. ಸ್ವಾಮಿಗಳ, ಅಡಿಗೆ ಉಪ್ಪು ಹಾಕಿರೋ ರುಚಿ ಆಗ್ತತ್ತ ಅನ್ನೋದು ಗ್ಯಾರಂಟಿ ನನಗೈತ್ರಿ ಅಂದವ.
ಹೌದ್ ಹೌದು, ಬರಬ್ರಿ ಅದ್ರಿಪ್ಪ.
ಅವಾಗ ಗ್ಯಾರಂಟಿ ನನಗೈತಂದ. ಅವಾಗ ಸ್ವಾಮಿಗಳ ಆ ಹುಡುಗ ವ್ಯಕ್ತಿ ಹೇಳಿದ್ರೆ ಏನಂತೇಳಿ?
ಏನಂತ ಹೇಳಿದ್ರಿಪ್ಪ?
ತಮ್ಮ, ಇಲ್ಲಿ ಬತ್ತ ನಿನ್ನೆ ನೀವು ಒಂದು ಮಾತು ಕೇಳಿದಿ. ನಾಗರಾಳ ಗ್ರಾಮದ ಮಠದಾಗ ಏನು ನಾವು ರಾತ್ರಿ ಕೀರ್ತನ ಹೇಳ್ತಿದ್ದಿಲ್ಲ, ಒಂದೇ ದಿನದಾಗ ಪಾಪದ ಗಂಟ ನಾಶ ಆಗ್ತೈತಿ ಅನ್ನುವಂತ ಮಾತನ್ನು ಹೇಳ್ತಿದ್ದೆ. ಒಂದೇ ದಿನದಾಗ ಹೆಂಗ ನಾಶ ಆಗ್ತೈತ್ರಿ, ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರಿ ಅಂತ ನಾನು ಕೇಳಿದೀನಿ ನಾ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಡಗಿಗೆ ಉಪ್ಪು ಹಾಕಿರೋ ರುಚಿ ಆಗ್ತೈತೆ ಅನ್ನೋ ಯಾವ ರೀತಿ ಗ್ಯಾರಂಟಿ ನಿನಗದಲ್ಲ, ಈ ಪಾರಮಾರ್ಥಿಕದ ಸೇವೆಯಲ್ಲಿ ಕೀರ್ತನೆ ಭಜನೆಯಲ್ಲಿ ತಲ್ಲೀನಾಗಿದ್ದೆ ಕರೆ ಆಯ್ತಪ್ಪ ಅಂದ್ರ ಹಿಂದೆ ಮಾಡಿರ್ತಕ್ಕಂಥ ಪಾಪದ ಗಂಟ ನಾಶ ಆಗ್ತೈತಿ ಅನ್ನೋದು ಗ್ಯಾರಂಟಿ ನನಗೈತೆ ಅನ್ನೋ.
ಸೇವದಲ್ಲಿ
ಹೌದು.
ಹೌದು.
ಅದಕ್ಕಾಗಿ ಇವತ್ತು ಏನೋ ಮಾಡ್ಬೇಕಾದ್ರೆ ನಮಗೆ ಆತ್ಮವಿಶ್ವಾಸ ಇರಬೇಕು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಇವತ್ತು ಒಂದು ದಿನ ನನ್ನವ್ವ ತಾಯಿ ಜಗತ್ತ ದೇವಿಯ ಮುಂದೆ ನೀವೆಲ್ಲರೂ ಪೌಳಾಗಕ್ಕೆ ಪೌಳಾಗ ಬಂದು ಕೂತೀರಿ.
ಕೂತೀರಿ.
ಇವತ್ತು ಒಂದು ದಿನ ಆಕೆ ಮ್ಯಾಲ ಶ್ರದ್ಧಾ ಭಕ್ತಿ ನಂಬಿಕೆ ವಿಶ್ವಾಸ ನಿಮ್ಮ ಮನೆ ಕಡೆಗೆ ಲಕ್ಷ್ಯ ಕೊಡ್ಲಾರ್ದನೆ ಒಂದು ದಿನ ನೀವು ಕುಂತು ಕೇಳಿದ್ದೆ ಆಯ್ತಪ್ಪ ಅಂದ್ರ ಹಿಂದೆ ಮಾಡಿರ್ತಕ್ಕಂಥ ಪಾಪದ ಗಂಟ ನಾಶ ಆಗ್ತೈತಿ ಅನ್ನುವಂಥ ಜ್ಞಾನಿಗಿರ್ತಕ್ಕಂಥ ಕೈ ಎತ್ತಿ ಮಾತು ಹೇಳಲ್ಲ.
ಹೌದು.
ಹೌದು.
ಹಂಗ ನಾವು ಕೂಡ ಸಬದೊಳಗ ಮಾತು ಹೇಳಿ ಅದಕ್ಕೆ ಬಾಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೇಳಿ. ಹೌದು.
ಈಗಾಗಲೇ ಸರ್ಜೋಡಿ ಕಲಾವಂತರು ವಿಷಯ ಮಾತಾಡಿರು.
ಮಾತಾಡ್ಯಾರಿಪ್ಪ.
ಏನು ಮಾತಾಡಿದ್ರು?
ಏನ್ ಮಾತಾಡ್ಯಾರಿಪ್ಪ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಆ ಮುಮ್ಮೆಟ್ಟ ಗುಡ್ಡಕ್ಕೆ ಬರೋದಕ್ಕಿಂತ ಮುಂಚಿತವಾಗ 7 ಯುಗದಾಗ ಭಕ್ತಿ ಮಾಡಿದ.
ಹೌದು.
ಅಮೋಘವಾದ ಭಕ್ತಿ ಮಾಡಿ ಅಮೋಘ ಸಿದ್ಧ ಅನಸ್ಕೊಂಡ. ನಡಹಟ್ಟಿ ನಾಗರಾಯಗೌಡನ ಮಗಳ ಪದ್ಮಾವತಿನ ಅಮೋಘ ಸಿದ್ಧ ಲಗ್ನ ಆಗಬೇಕಾರ ಅಮೋಘ ಸಿದ್ಧ ಆಗಿರ್ತಕ್ಕಂಥ ಮುಪ್ಪಾನ ಮುದುಕನ ವೇಷ ತೊಟ್ಟ ನಡಹಟ್ಟಿ ನಾಗರಾಯಗೌಡನ ಮನೆಗೆ ಕನ್ಯಾ ಕೇಳಕ್ ಹೋದ.
ಹೋದ್ರಿಪ್ಪ.
ಅನ್ನ ಕತ್ತಿ ಹೇಳಿದ.
ಹೇಳಿದ್ರಿಪ್ಪ.
ಕನ್ಯಾ ಕೇಳಕ್ ಹೋದಂತ ಸಂದರ್ಭದೊಳಗ ನಡಹಟ್ಟಿ ನಾಗರಾಯಗೌಡ ಕೇಳದ.
ಏನಾತ್ರಿಪ್ಪ? ಏನಂತ ಕೇಳಿದ್ರಿ?
ಕನ್ಯಾ ಯಾರಿಗೆ ಬೇಕಾಗಿ ಹೊತ್ತು ಕೇಳಿದವ.
ಹೌದ್ ಹೌದು.
ನಿನ್ನ ಮೊಮ್ಮಗನಿಗೆ ಬೇಕು ಏನ ನಿನ್ನ ಮಗನಿಗೆ ಬೇಕು ಅಂತ ಕೇಳಿದಾಗ, ಯಪ್ಪ, ನನ್ನ ಮೊಮ್ಮಗನಿಗೆ ಇಲ್ಲ, ನನ್ನ ಮಗನಿಗೂ ಇಲ್ಲ, ಕನ್ಯಾ ನನಗೆ ಬೇಕಾಗ್ಯದ ಅಂತ ಅಮೋಕ್ಷಿದ್ದ.
ಹೌದ್ ಹೌದ್ರಿಪ್ಪ.
ನಿನ್ನಂತ ಮುಪ್ಪನ ಬದುಕಾಗ ನನ್ನ ಮಗನ ಕೊಟ್ಲ? ಬಾಯಾಗ ಜನ ಸರ್ತದ, ಕೈಯಾಗ ಕೋಲ್ ಹಿಡಿದಿದೆ, ನಡ ಭಾಗ್ಯದ, ಕಲ್ಯಾಣ ಕೂದಲು ಬೆಳಗಾಗ, ಇಂಥ ಮುಪ್ಪನ ಬದುಕಾಗ ನನ್ನ ಮಗಳ ಕೊಲ್ಲತ್ತ ತಿರಸ್ಕಾರ ಮಾಡಿದ.
ತಲೆಯಾಗ ಕೂದಲು ಬೆಳಗಾಗ್ಯಾವ.
ಮುಂದ ನಡಹಟ್ಟಿ ನಾಗರಾಯಗೌಡಗ ಕಂಟಕ್ ಹತ್ತಿ.
ಕಂಟಕ ಹತ್ತಿರಿಪ್ಪ.
ಹೌದಿಲ್ಲ?
ಹೌದು.
ನಡಹಟ್ಟಿ ನಾಗರಾಯಗೌಡ ಕಂಟಕ್ ಹತ್ತಿ ಬೇಬಿ ಫಾತಿಮನ್ ಹೋಗಿ ಕೇಳಿದ್ರು. ದೇವರು ಕೇಳಿದಂತ ಸಂದರ್ಭದಾಗ ಬೇಬಿ ಫಾತಿಮಾ ಮಾತು ಹೇಳಿದ್ರು.
ಏನಂತ ಹೇಳಿದ್ರಿಪ್ಪ?
ನಿಮ್ಮ ಮನೆಯೊಳಗ ಬಂದಿರತಕ್ಕಂತ ಕಂಟಕ ಬಯಲಾಗಬೇಕಾದ್ರ ಜಡಿ ಕೋಸಿನ ಬಲಿ ಕೊಡ್ಬೇಕು, ಮಲಕ ಇಸ್ರಿ ಮಲಕ ಹೋಗತ್ತೇಳಿ ಮಾತು ಹೇಳಿದ್ರು.
ಹೌದು ಹೌದು.
ಹೌದಿಲ್ಲ?
ಹೌದು.
ಮುನ್ನ ಆಕೆ ಹೆಣ್ಮಗಳು ಯಾಕಂದ್ರೆ ಜಡಿ ಕೋಸಿನ ತಂಡ ಆ ನಡಹಟ್ಟಿ ನಾಗರಾಜಗೌಡಗಿರ್ತಕ್ಕಂಥ ಜಡಿ ಕೋಸಿನ ತಂದ ಬಲಿ ಕೊಟ್ಟಾರ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ರಿ.
ಅದಕ್ಕ ಬಡವಿ ನೀಲಮ್ಮನ ಮಗನ ತಂದ ಜಡಿ ಕೋಸಿಗೆ ಬಲಿ ಕೊಟ್ಟಾರ. ಆ ಕೋಸ ಎಷ್ಟು ವರ್ಷದಿತ್ತು, ಕೋಸಿನ ಹೆಸರೇನ?
ಹೌದ್.
ಹೌದಿಲ್ಲ?
ಹೌದ್ ಹೌದು.
ಪ್ರಶ್ನೆ ಕೇಳಂದಾರ ಸಭಿಕರು.
ಹೌದ್.
ಅದಕ್ಕಾಗಿ ಅವ್ರು ಹೇಳಿದ ಪ್ರಕಾರ ಮಾತು ಕೇಳಿದ್ದಾಗ್ಯದ.
ಕೇಳಿದ್ರಿಪ್ಪ.
ಮುಂದಿನ ಸಂದಿನಾಗ ಸರ್ಜೋಡಿ ಕಲಾವಿದರು ಏನು ಮಾತಾಡ್ತಾರ ಮಾತಾಡ್ಲಿ.
ಹೌದ್ ಹೌದು.
ನಮಗೂ ಸಿದ್ಧಾರ್ಥಿಯೊಳಗೆ ಏನು ಪ್ರಶ್ನೆ ಕೇಳ್ತಾರೆ ಕೇಳಿ.
ಕೇಳಿ.
ಮುಂದೆ ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಕ್ಕೆ ವಜ್ಜೆ ಆಗಲಾರ್ದನೆ ನಾಲ್ಕೇ ನುಡಿ ಚಾಲ ಹಾಡಿ ಕೊಟ್ಟು ಬಿಡು.
ಹೇಳಿ. ಸಾಕಲ್ಲ ಅಂದ್ರೆ ಚಾನ್ಸ್ ಕೊಟ್ಬಿಡು.
ನಾವು ಕೊಡದೆ ಬರ್ತಮ್ಮ, ಅದೇ ಹೋಗ್ತದ.